ಬಸ್ಗೆ ಹೋಗ್ತಾ ಇದ್ದಾರಂತೆ. ಮೆಟ್ರೋ ಪ್ರಯಾಣ ದುಬಾರಿಯಾಗಿ ಬಿ ಎಂ ಟಿ ಸಿ ಯತ್ತ ಜನ ಮುಖ ಮಾಡಿದ್ದಾರೆ. ಏಕಾಏಕಿ ಬಿ ಎಂ ಟಿ ಸಿ ಪ್ರಯಾಣಿಕರ ಸಂಖ್ಯೆ ಒಂದು ಲಕ್ಷದಷ್ಟು ಏರಿಕೆಯಾಗಿದೆ. ಮೆಟ್ರೋ ನಲವತ್ತಾರು ಪರ್ಸೆಂಟ್ ಜಾಸ್ತಿ ಆಯಿತು, ಮತ್ತೆ ಒಂದು ರೂಪಾಯಿನ ಕಡಿಮೆ ಮಾಡಿದ್ರು, ಜನ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ನಾಲ್ಕು ಲಕ್ಷ ಕಡಿಮೆ, ನಾಲ್ಕು ಲಕ್ಷ ಜನ ಕಡಿಮೆ ಆಗಿದೆ ಅಂತೇಳಿ B M R C L ಹೇಳ್ತಾ ಇದೆ. ಈಗ ಒಂದು ಲಕ್ಷ ಪ್ರಯಾಣಿಕರು ಬಸ್ಸಿಗೆ ಜಾಸ್ತಿ ಆಗ್ತಾ ಇದ್ದಾರೆ. ಇದೊಂದು ಮಾಡಲೇಬೇಕಾಗಿತ್ತು. ಮೆಟ್ರೋ ದರ ಹೆಚ್ಚಿಸಿದ ವಾರದಿಂದಲೇ ಪ್ರಯಾಣಿಕರು ಕುಸಿತ ಕಂಡಿದ್ದಾರೆ, ಕಡಿಮೆ ಆಗ್ತಾ ಇದ್ದಾರೆ ಜನ. ಇನ್ನೂ ಮಾಡಿ, ಒಂದು ಒಂದೆರಡು ವಾರ ಮಾಡಿ, ಎಲ್ಲ ಸರಿ ಆಗುತ್ತೆ. B M R C L ಸರಿ ಆಗುತ್ತೆ ಎಲ್ಲ. ಆಮೇಲೆ ಹೆಣ್ಮಕ್ಳಿಗೆ ಫ್ರೀ. ಕೆಲವರು ಮೆಟ್ರೋದಲ್ಲಿ ಹೋಗ್ತಾ ಇದ್ದವರಿಗೆ ಐಡಿಯಾ ಇರಲಿಲ್ಲ, ಅಂದರೆ ನಮಗೇನೋ ಈಸಿ ಆಗ್ತಾ, ಈಗ ಫ್ರೀ ಆಗ್ತಾ ಇದೆ, ಸ್ವಲ್ಪ ಲೇಟ್ ಆಗ್ತಿರ್ಬೋದು, ಅದೊಂದೇ ಪ್ರಾಬ್ಲಮ್.
ಹಾ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿ. ವೀರೇಶ್, ಜನ ರೊಚ್ಚಿಗೆದ್ದಂಗೆ ಕಾಣಿಸ್ತಾ ಇದೆ, B M T C full rush ಆಗಿದೆ ಅಂತ. ಸೊ ಹೇಗಿದೆ ಜನರ ರಿಯಾಕ್ಷನ್?
ಶ್ರುತಿ, ಬಿ ಎಂ ಯಾಕಂದ್ರೆ ಮೆಟ್ರೋ ದರ ಏರಿಕೆ ವಿಚಾರವಾಗಿ ಸಾಕಷ್ಟು ಪ್ರಯಾಣಿಕರು ಒಂದ್ ಕಡೆ ಆಕ್ರೋಶ ಹೊರಹಾಕಿದ್ರು. ಒಂದ್ ಕಡೆ ಆ B M R C L ಸಹ ಒಂದ್ ಕಡೆ ದರ ಕಡಿಮೆ ಮಾಡ್ತು ಅಂತ ಹೇಳಿದ್ರು. ಬಟ್ ಹಲವು ಮೆಟ್ರೋ ನಿಲ್ದಾಣಗಳಲ್ಲಿ ದರ ಕಡಿಮೆ ಆಗಿಲ್ಲ, ಯಾಸ್ it is ಅದೇ ದರ ಇದೆ. ಹೀಗಾಗಿ ಬಿ ಎಂ ಟಿ ಸಿ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗಿದೆ. ಒಟ್ಟು ಒಂದು ಲಕ್ಷಕ್ಕೂ ಅಧಿಕ ಪ್ರಯಾಣಿಕರು. ಯಾಕಂದ್ರೆ ಈ ಹಿಂದೆ ಆರು ಲಕ್ಷಕ್ಕೂ ಅದಕ್ಕೆ ಮೂವತ್ತಾರು ಲಕ್ಷ ಜನ ಓಡಾಡ್ತಿದ್ರು, ಇದೀಗ ಮೂವತ್ತೇಳು ಲಕ್ಷ ಜನ ಓಡಾಡ್ತಿದ್ರೆ ಒಂದು ಲಕ್ಷ ಪ್ರಯಾಣಿಕರು ಬಿ ಎಂ ಟಿ ಸಿಯಲ್ಲಿ ಓಡಾಡ್ತಿದ್ರೆ. ಮೆಟ್ರೋನ ಯಾಕಂದ್ರೆ ಮೆಟ್ರೋದಲ್ಲಿ ಹೋದ್ರೆ ಮತ್ತು ದರ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನೂರರಷ್ಟು ಜಾಸ್ತಿ ಮಾಡಿದರೆ ಈ ಒಂದು ವಿಚಾರಕ್ಕೆ ಒಂದ್ ಕಡೆ ಮೆಟ್ರೋ ಪ್ರಯಾಣಿಕರು ಆಕ್ರೋಶ ಹೊರಹಾಕಿ ಈಗ ಬಿ ಎಂ ಟಿ ಸಿಯಲ್ಲಿ ಬಸ್ಸಲ್ಲಿ ಹೋಗ್ತಿದ್ರೆ, ಎ ಸಿ ಬಸ್ಗಳಲ್ಲಿ ಹೋಗ್ತಿದ್ರೆ. ಯಾಕಂದ್ರೆ ಆ ದರಕ್ಕಿಂತ ಈ ದರ ಕಡಿಮೆ ಇರುವ ಕಾರಣಕ್ಕೆ ಇದೀಗ ಹೆಚ್ಚುವರಿಯಾಗಿ ಒಂದು ಲಕ್ಷ ಜನ ಬಿ ಎಂ ಟಿ ಸಿಯಲ್ಲಿ ಸಂಚಾರ ಮಾಡ್ತಿದ್ದಾರೆ. ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಬಸ್ಗೆ ಹೋಗ್ತಾ ಇದ್ದಾರಂತೆ. ಮೆಟ್ರೋ ಪ್ರಯಾಣ ದುಬಾರಿಯಾಗಿ ಬಿ ಎಂ ಟಿ ಸಿ ಯತ್ತ ಜನ ಮುಖ ಮಾಡಿದ್ದಾರೆ. ಏಕಾಏಕಿ ಬಿ ಎಂ ಟಿ ಸಿ ಪ್ರಯಾಣಿಕರ ಸಂಖ್ಯೆ ಒಂದು ಲಕ್ಷದಷ್ಟು ಏರಿಕೆಯಾಗಿದೆ. ಮೆಟ್ರೋ ನಲವತ್ತಾರು ಪರ್ಸೆಂಟ್ ಜಾಸ್ತಿ ಆಯಿತು, ಮತ್ತೆ ಒಂದು ರೂಪಾಯಿನ ಕಡಿಮೆ ಮಾಡಿದ್ರು, ಜನ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ನಾಲ್ಕು ಲಕ್ಷ ಕಡಿಮೆ, ನಾಲ್ಕು ಲಕ್ಷ ಜನ ಕಡಿಮೆ ಆಗಿದೆ ಅಂತೇಳಿ B M R C L ಹೇಳ್ತಾ ಇದೆ. ಈಗ ಒಂದು ಲಕ್ಷ ಪ್ರಯಾಣಿಕರು ಬಸ್ಸಿಗೆ ಜಾಸ್ತಿ ಆಗ್ತಾ ಇದ್ದಾರೆ. ಇದೊಂದು ಮಾಡಲೇಬೇಕಾಗಿತ್ತು. ಮೆಟ್ರೋ ದರ ಹೆಚ್ಚಿಸಿದ ವಾರದಿಂದಲೇ ಪ್ರಯಾಣಿಕರು ಕುಸಿತ ಕಂಡಿದ್ದಾರೆ, ಕಡಿಮೆ ಆಗ್ತಾ ಇದ್ದಾರೆ ಜನ. ಇನ್ನೂ ಮಾಡಿ, ಒಂದು ಒಂದೆರಡು ವಾರ ಮಾಡಿ, ಎಲ್ಲ ಸರಿ ಆಗುತ್ತೆ. B M R C L ಸರಿ ಆಗುತ್ತೆ ಎಲ್ಲ. ಆಮೇಲೆ ಹೆಣ್ಮಕ್ಳಿಗೆ ಫ್ರೀ. ಕೆಲವರು ಮೆಟ್ರೋದಲ್ಲಿ ಹೋಗ್ತಾ ಇದ್ದವರಿಗೆ ಐಡಿಯಾ ಇರಲಿಲ್ಲ, ಅಂದರೆ ನಮಗೇನೋ ಈಸಿ ಆಗ್ತಾ, ಈಗ ಫ್ರೀ ಆಗ್ತಾ ಇದೆ, ಸ್ವಲ್ಪ ಲೇಟ್ ಆಗ್ತಿರ್ಬೋದು, ಅದೊಂದೇ ಪ್ರಾಬ್ಲಮ್.
ಹಾ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿ. ವೀರೇಶ್, ಜನ ರೊಚ್ಚಿಗೆದ್ದಂಗೆ ಕಾಣಿಸ್ತಾ ಇದೆ, ಬಿಎಂಟಿಸಿ ಫುಲ್ ರಶ್ ಆಗಿದೆ ಅಂತ. ಸೊ ಹೇಗಿದೆ ಜನರ ರಿಯಾಕ್ಷನ್?
ಶ್ರುತಿ, ಬಿ ಎಂ ಯಾಕಂದ್ರೆ ಮೆಟ್ರೋ ದರ ಏರಿಕೆ ವಿಚಾರವಾಗಿ ಸಾಕಷ್ಟು ಪ್ರಯಾಣಿಕರು ಒಂದ್ ಕಡೆ ಆಕ್ರೋಶ ಹೊರಹಾಕಿದ್ರು. ಒಂದ್ ಕಡೆ ಆ B M R C L ಸಹ ಒಂದ್ ಕಡೆ ದರ ಕಡಿಮೆ ಮಾಡ್ತು ಅಂತ ಹೇಳಿದ್ರು. ಬಟ್ ಹಲವು ಮೆಟ್ರೋ ನಿಲ್ದಾಣಗಳಲ್ಲಿ ದರ ಕಡಿಮೆ ಆಗಿಲ್ಲ, ಯಾಸ್ it is ಅದೇ ದರ ಇದೆ. ಹೀಗಾಗಿ ಬಿ ಎಂ ಟಿ ಸಿ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗಿದೆ. ಒಟ್ಟು ಒಂದು ಲಕ್ಷಕ್ಕೂ ಅಧಿಕ ಪ್ರಯಾಣಿಕರು, ಯಾಕಂದ್ರೆ ಈ ಹಿಂದೆ ಆರು ಲಕ್ಷಕ್ಕೂ ಅದಕ್ಕೆ ಮೂವತ್ತಾರು ಲಕ್ಷ ಜನ ಓಡಾಡ್ತಿದ್ರು, ಇದೀಗ ಮೂವತ್ತೇಳು ಲಕ್ಷ ಜನ ಓಡಾಡ್ತಿದ್ರೆ ಒಂದು ಲಕ್ಷ ಪ್ರಯಾಣಿಕರು ಬಿ ಎಂ ಟಿ ಸಿಯಲ್ಲಿ ಓಡಾಡ್ತಿದ್ರೆ. ಮೆಟ್ರೋನ ಯಾಕಂದ್ರೆ ಮೆಟ್ರೋದಲ್ಲಿ ಹೋದ್ರೆ ಮತ್ತು ದರ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನೂರರಷ್ಟು ಜಾಸ್ತಿ ಮಾಡಿದರೆ ಈ ಒಂದು ವಿಚಾರಕ್ಕೆ ಒಂದ್ ಕಡೆ ಮೆಟ್ರೋ ಪ್ರಯಾಣಿಕರು ಆಕ್ರೋಶ ಹೊರಹಾಕಿ ಈಗ ಬಿ ಎಂ ಟಿ ಸಿಯಲ್ಲಿ ಬಸ್ಸಲ್ಲಿ ಹೋಗ್ತಿದ್ರೆ, ಎ ಸಿ ಬಸ್ಗಳಲ್ಲಿ ಹೋಗ್ತಿದ್ರೆ. ಯಾಕಂದ್ರೆ ಆ ದರಕ್ಕಿಂತ ಈ ದರ ಕಡಿಮೆ ಇರುವ ಕಾರಣಕ್ಕೆ ಇದೀಗ ಹೆಚ್ಚುವರಿಯಾಗಿ ಒಂದು ಲಕ್ಷ ಜನ ಬಿ ಎಂ ಟಿ ಸಿಯಲ್ಲಿ ಸಂಚಾರ ಮಾಡ್ತಿದ್ದಾರೆ. ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಬಸ್ಗೆ ಹೋಗ್ತಾ ಇದ್ದಾರಂತೆ. ಮೆಟ್ರೋ ಪ್ರಯಾಣ ದುಬಾರಿಯಾಗಿ ಬಿ ಎಂ ಟಿ ಸಿ ಎತ್ತ ಜನ ಮುಖ ಮಾಡಿದ್ದಾರೆ. ಏಕಾಏಕಿ ಬಿ ಎಂ ಟಿ ಸಿ ಪ್ರಯಾಣಿಕರ ಸಂಖ್ಯೆ ಒಂದು ಲಕ್ಷದಷ್ಟು ಏರಿಕೆಯಾಗಿದೆ. ಮೆಟ್ರೋ ನಲವತ್ತಾರು ಪರ್ಸೆಂಟ್ ಜಾಸ್ತಿ ಆಯಿತು, ಮತ್ತೆ ಒಂದು ರೂಪಾಯಿನ ಕಡಿಮೆ ಮಾಡಿದ್ರು, ಜನ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ನಾಲ್ಕು ಲಕ್ಷ ಕಡಿಮೆ ನಾಲ್ಕು ಲಕ್ಷ ಜನ ಕಡಿಮೆ ಆಗಿದೆ ಅಂತೇಳಿ B M R C L ಹೇಳ್ತಾ ಇದೆ. ಈಗ ಒಂದು ಲಕ್ಷ ಪ್ರಯಾಣಿಕರು ಬಸ್ಸಿಗೆ ಜಾಸ್ತಿ ಆಗ್ತಾ ಇದ್ದಾರೆ. ಇದೊಂದು ಮಾಡಲೇಬೇಕಾಗಿತ್ತು. ಮೆಟ್ರೋ ದರ ಹೆಚ್ಚಿಸಿದ ವಾರದಿಂದಲೇ ಪ್ರಯಾಣಿಕರು ಕುಸಿತ ಕಂಡಿದ್ದಾರೆ, ಕಡಿಮೆ ಆಗ್ತಾ ಇದ್ದಾರೆ ಜನ. ಇನ್ನೂ ಮಾಡಿ, ಒಂದು ಒಂದೆರಡು ವಾರ ಮಾಡಿ, ಎಲ್ಲ ಸರಿ ಆಗುತ್ತೆ. B M R C L ಸರಿ ಆಗುತ್ತೆ ಎಲ್ಲ. ಆಮೇಲೆ ಹೆಣ್ಮಕ್ಳಿಗೆ ಫ್ರೀ. ಕೆಲವರು ಮೆಟ್ರೋದಲ್ಲಿ ಹೋಗ್ತಾ ಇದ್ದವರಿಗೆ ಐಡಿಯಾ ಇರಲಿಲ್ಲ, ಅಂದರೆ ನಮಗೇನೋ ಈಸಿ ಆಗ್ತಾ, ಈಗ ಫ್ರೀ ಆಗ್ತಾ ಇದೆ, ಸ್ವಲ್ಪ ಲೇಟ್ ಆಗ್ತಿರ್ಬೋದು, ಅದೊಂದೇ ಪ್ರಾಬ್ಲಮ್.
ಹಾ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿ. ವೀರೇಶ್, ಜನ ರೊಚ್ಚಿಗೆದ್ದಂಗೆ ಕಾಣಿಸ್ತಾ ಇದೆ, ಬಿಎಂಟಿಸಿ ಫುಲ್ ರಶ್ ಆಗಿದೆ ಅಂತ. ಸೊ ಹೇಗಿದೆ ಜನರ ರಿಯಾಕ್ಷನ್?
ಶ್ರುತಿ, ಬಿ ಎಂ ಯಾಕಂದ್ರೆ ಮೆಟ್ರೋ ದರ ಏರಿಕೆ ವಿಚಾರವಾಗಿ ಸಾಕಷ್ಟು ಪ್ರಯಾಣಿಕರು ಒಂದ್ ಕಡೆ ಆಕ್ರೋಶ ಹೊರಹಾಕಿದ್ರು. ಒಂದ್ ಕಡೆ ಆ B M R C L ಸಹ ಒಂದ್ ಕಡೆ ದರ ಕಡಿಮೆ ಮಾಡ್ತು ಅಂತ ಹೇಳಿದ್ರು. ಬಟ್ ಹಲವು ಮೆಟ್ರೋ ನಿಲ್ದಾಣಗಳಲ್ಲಿ ದರ ಕಡಿಮೆ ಆಗಿಲ್ಲ, ಯಾಸ್ it is ಅದೇ ದರ ಇದೆ. ಹೀಗಾಗಿ ಬಿ ಎಂ ಟಿ ಸಿ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗಿದೆ. ಒಟ್ಟು ಒಂದು ಲಕ್ಷಕ್ಕೂ ಅಧಿಕ ಪ್ರಯಾಣಿಕರು, ಯಾಕಂದ್ರೆ ಈ ಹಿಂದೆ ಆರು ಲಕ್ಷಕ್ಕೂ ಅದಕ್ಕೆ ಮೂವತ್ತಾರು ಲಕ್ಷ ಜನ ಓಡಾಡ್ತಿದ್ರು, ಇದೀಗ ಮೂವತ್ತೇಳು ಲಕ್ಷ ಜನ ಓಡಾಡ್ತಿದ್ರೆ ಒಂದು ಲಕ್ಷ ಪ್ರಯಾಣಿಕರು ಬಿ ಎಂ ಟಿ ಸಿಯಲ್ಲಿ ಓಡಾಡ್ತಿದ್ದಾರೆ. ಮೆಟ್ರೋನ ಯಾಕಂದ್ರೆ ಮೆಟ್ರೋದಲ್ಲಿ ಹೋದ್ರೆ ಮತ್ತು ದರ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನೂರರಷ್ಟು ಜಾಸ್ತಿ ಮಾಡಿದರೆ ಈ ಒಂದು ವಿಚಾರಕ್ಕೆ ಒಂದ್ ಕಡೆ ಮೆಟ್ರೋ ಪ್ರಯಾಣಿಕರು ಆಕ್ರೋಶ ಹೊರಹಾಕಿ ಈಗ ಬಿ ಎಂ ಟಿ ಸಿಯಲ್ಲಿ ಬಸ್ಸಲ್ಲಿ ಹೋಗ್ತಿದ್ರೆ, ಎ ಸಿ ಬಸ್ಗಳಲ್ಲಿ ಹೋಗ್ತಿದ್ರೆ. ಯಾಕಂದ್ರೆ ಆ ದರಕ್ಕಿಂತ ಈ ದರ ಕಡಿಮೆ ಇರುವ ಕಾರಣಕ್ಕೆ ಇದೀಗ ಹೆಚ್ಚುವರಿಯಾಗಿ ಒಂದು ಲಕ್ಷ ಜನ ಬಿ ಎಂ ಟಿ ಸಿಯಲ್ಲಿ ಸಂಚಾರ ಮಾಡ್ತಿದ್ದಾರೆ. ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಬಸ್ಗೆ ಹೋಗ್ತಾ ಇದ್ದಾರಂತೆ. ಮೆಟ್ರೋ ಪ್ರಯಾಣ ದುಬಾರಿಯಾಗಿ ಬಿ ಎಂ ಟಿ ಸಿ ಯತ್ತ ಜನ ಮುಖ ಮಾಡಿದ್ದಾರೆ. ಏಕಾಏಕಿ ಬಿ ಎಂ ಟಿ ಸಿ ಪ್ರಯಾಣಿಕರ ಸಂಖ್ಯೆ ಒಂದು ಲಕ್ಷದಷ್ಟು ಏರಿಕೆಯಾಗಿದೆ. ಮೆಟ್ರೋ ನಲವತ್ತಾರು ಪರ್ಸೆಂಟ್ ಜಾಸ್ತಿ ಆಯಿತು, ಮತ್ತೆ ಒಂದು ರೂಪಾಯಿನ ಕಡಿಮೆ ಮಾಡಿದ್ರು, ಜನ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ನಾಲ್ಕು ಲಕ್ಷ ಕಡಿಮೆ, ನಾಲ್ಕು ಲಕ್ಷ ಜನ ಕಡಿಮೆ ಆಗಿದೆ ಅಂತೇಳಿ B M R C L ಹೇಳ್ತಾ ಇದೆ. ಈಗ ಒಂದು ಲಕ್ಷ ಪ್ರಯಾಣಿಕರು ಬಸ್ಸಿಗೆ ಜಾಸ್ತಿ ಆಗ್ತಾ ಇದ್ದಾರೆ. ಇದೊಂದು ಮಾಡಲೇಬೇಕಾಗಿತ್ತು. ಮೆಟ್ರೋ ದರ ಹೆಚ್ಚಿಸಿದ ವಾರದಿಂದಲೇ ಪ್ರಯಾಣಿಕರು ಕುಸಿತ ಕಂಡಿದ್ದಾರೆ, ಕಡಿಮೆ ಆಗ್ತಾ ಇದ್ದಾರೆ ಜನ. ಇನ್ನೂ ಮಾಡಿ, ಒಂದು ಒಂದೆರಡು ವಾರ ಮಾಡಿ, ಎಲ್ಲ ಸರಿ ಆಗುತ್ತೆ. B M R C L ಸರಿ ಆಗುತ್ತೆ ಎಲ್ಲ. ಆಮೇಲೆ ಹೆಣ್ಮಕ್ಳಿಗೆ ಫ್ರೀ. ಕೆಲವರು ಮೆಟ್ರೋದಲ್ಲಿ ಹೋಗ್ತಾ ಇದ್ದವರಿಗೆ ಐಡಿಯಾ ಇರಲಿಲ್ಲ, ಅಂದರೆ ನಮಗೇನೋ ಈಸಿ ಆಗ್ತಾ, ಈಗ ಫ್ರೀ ಆಗ್ತಾ ಇದೆ, ಸ್ವಲ್ಪ ಲೇಟ್ ಆಗ್ತಿರ್ಬೋದು, ಅದೊಂದೇ ಪ್ರಾಬ್ಲಮ್.
ಹಾ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿ. ವೀರೇಶ್, ಜನ ರೊಚ್ಚಿಗೆದ್ದಂಗೆ ಕಾಣಿಸ್ತಾ ಇದೆ, ಬಿಎಂಟಿಸಿ ಫುಲ್ ರಶ್ ಆಗಿದೆ ಅಂತ. ಸೊ ಹೇಗಿದೆ ಜನರ ರಿಯಾಕ್ಷನ್?
ಶ್ರುತಿ, ಬಿ ಎಂ ಯಾಕಂದ್ರೆ ಮೆಟ್ರೋ ದರ ಏರಿಕೆ ವಿಚಾರವಾಗಿ ಸಾಕಷ್ಟು ಪ್ರಯಾಣಿಕರು ಒಂದ್ ಕಡೆ ಆಕ್ರೋಶ ಹೊರಹಾಕಿದ್ರು. ಒಂದ್ ಕಡೆ ಆ B M R C L ಸಹ ಒಂದ್ ಕಡೆ ದರ ಕಡಿಮೆ ಮಾಡ್ತು ಅಂತ ಹೇಳಿದ್ರು. ಬಟ್ ಹಲವು ಮೆಟ್ರೋ ನಿಲ್ದಾಣಗಳಲ್ಲಿ ದರ ಕಡಿಮೆ ಆಗಿಲ್ಲ, ಯಾಸ್ it is ಅದೇ ದರ ಇದೆ. ಹೀಗಾಗಿ ಬಿ ಎಂ ಟಿ ಸಿ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗಿದೆ. ಒಟ್ಟು ಒಂದು ಲಕ್ಷಕ್ಕೂ ಅಧಿಕ ಪ್ರಯಾಣಿಕರು, ಯಾಕಂದ್ರೆ ಈ ಹಿಂದೆ ಆರು ಲಕ್ಷಕ್ಕೆ ಅದಕ್ಕೆ ಮೂವತ್ತಾರು ಲಕ್ಷ ಜನ ಓಡಾಡ್ತಿದ್ರು, ಇದೀಗ ಮೂವತ್ತೇಳು ಲಕ್ಷ ಜನ ಓಡಾಡ್ತಿದ್ರೆ ಒಂದು ಲಕ್ಷ ಪ್ರಯಾಣಿಕರು ಬಿ ಎಂ ಟಿ ಸಿಯಲ್ಲಿ ಓಡಾಡ್ತಿದ್ರೆ. ಮೆಟ್ರೋನ ಯಾಕಂದ್ರೆ ಮೆಟ್ರೋದಲ್ಲಿ ಹೋದ್ರೆ ಮತ್ತು ದರ ಜಾಸ್ತಿ ಆಗುತ್ತೆ, ಯಾಕಂದ್ರೆ ನೂರರಷ್ಟು ಜಾಸ್ತಿ ಮಾಡಿದರೆ ಈ ಒಂದು ವಿಚಾರಕ್ಕೆ ಒಂದ್ ಕಡೆ ಮೆಟ್ರೋ ಪ್ರಯಾಣಿಕರು ಆಕ್ರೋಶ ಹೊರಹಾಕಿ ಈಗ ಬಿ ಎಂ ಟಿ ಸಿಯಲ್ಲಿ ಬಸ್ಸಲ್ಲಿ ಹೋಗ್ತಿದ್ರೆ, ಎ ಸಿ ಬಸ್ಗಳಲ್ಲಿ ಹೋಗ್ತಿದ್ರೆ. ಯಾಕಂದ್ರೆ ಆ ದರಕ್ಕಿಂತ ಈ ದರ ಕಡಿಮೆ ಇರುವ ಕಾರಣಕ್ಕೆ ಇದೀಗ ಹೆಚ್ಚುವರಿಯಾಗಿ ಒಂದು ಲಕ್ಷ ಜನ ಬಿ ಎಂ ಟಿ ಸಿಯಲ್ಲಿ ಸಂಚಾರ ಮಾಡ್ತಿದ್ದಾರೆ. ಶ್ರುತಿ.
ಓಕೆ ವೀರೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.